Hi friends, welcome to unboxingkannada. ನಾನಿವತ್ತೊಂದು wireless ಮೈಕ್ನ ಬಗ್ಗೆ ಒಂದು ರಿವ್ಯೂ ಮಾಡ್ತಾ ಬರುವಂಥದ್ದಾಯ್ತು. ನಾನು ಹಿಂದೆ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ಮೈಕನ್ನು ಯೂಸ್ ಮಾಡ್ತಾ ಇದ್ದೆ. ನಾನು ಯೂಸ್ ಮಾಡ್ತಾ ಇರುವಂತಹ ಮೈಕ್ ಅಂತ ಹೇಳಿದ್ರೆ ಅದು ಗ್ರೀನರ್ ಅಂತ ಹೇಳುವಂತಹ ಒಂದು ಬ್ರ್ಯಾಂಡ್ ಇದ್ದು, ಸುಮಾರು 2.5 ವರ್ಷಗಳಿಂದ ನಾನು ಈ ಒಂದು ಮೈಕ್ನ ಯೂಸ್ ಮಾಡ್ತಾ ಇದ್ದೆ. ಕಳೆದ ವಾರ ನನ್ನ ಈ ಒಂದು ಮೈಕ್ ಮಿಸ್ ಆಗಿ ಹೋಗಿತ್ತು. ಆ ಟೈಮಲ್ಲಿ ಇನ್ನು ಒಂದು ವಾರ ವೆಯ್ಟ್ ಮಾಡಿದೆ. ನನಗೆ ಇನ್ನು ಮೈಕ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಈ ನಾಯ್ಸ್ ಬಂದಾಗ ನಮಗೆ ಅಷ್ಟೊಂದು ಕ್ಲಾರಿಟಿ ಸಿಗೋದಿಲ್ಲ ವಾಯ್ಸಲ್ಲಿ. ಅದಕ್ಕಾಗಿ ಅದನ್ನು ಹೊಸದಾಗಿ ಅದನ್ನು ಹುಡುಕೋದನ್ನು ಬಿಟ್ಬಿಟ್ಟು ಹೊಸದಾಗಿ ಒಂದು ಮೈಕ್ನ ಆರ್ಡರ್ ಮಾಡಿದೆ. ನಾನು ಈ ಹಿಂದೆ ಯೂಸ್ ಮಾಡ್ತಾ ಇದ್ದಂತಹ ಮೈಕ್ ಅಂತ ಹೇಳಿದರೆ ಅದು ಗ್ರೀನರೋ ಬ್ರ್ಯಾಂಡ್ ಇದ್ದು MA01S ಅಂತ ಹೇಳುವಂಥ ಒಂದು ಮಾಡೆಲು. 2900 ರೂಪಾಯಿ ಕೊಟ್ಟಾಗಿತ್ತು ಆ ಟೈಮಲ್ಲಿ, ಅಂದರೆ ಸುಮಾರು 2.5 ವರ್ಷಗಳ ಹಿಂದೆ. ನಾನು ಹಾಗೆ ಹುಡುಕ್ತಾ ಇರಬೇಕಾದ್ರೆ ಇದೇ ಸೇಮ್ ಮೈಕ್ ಇತ್ತು, 2300 ರೂಪಾಯಿ ರೇಟ್ ಇತ್ತು. ಈಗ ಹೊಸ ಟೆಕ್ನಾಲಜಿ ಬಂದ ಕಾರಣ ಅದಕ್ಕಿಂತ ಸ್ವಲ್ಪ ಅಪ್ಡೇಟ್ ಆಗಿರುವಂತಹ ಸೇಮ್ ಬ್ರ್ಯಾಂಡ್ ಇದ್ದೇ ಮೈಕ್ ಹುಡುಕೋಣ ಅಂತ ಹೇಳ್ಕೊಂಡು ಅದಕ್ಕೆ ನಾನು 2200 ರೂಪಾಯಿ ಇರುವಂತಹ P10 ಅಂತ ಹೇಳುವಂತಹ ಒಂದು ಮೈಕ್ನ ಆರ್ಡರ್ ಮಾಡಿದೆ. ಮೈಕ್ ಬಂತು. ಸೇಮ್ ಟೈಮಲ್ಲಿ ಇನ್ನೊಂದು ಮೈಕ್ ಕೂಡ ನಾನು ಹುಡುಕಿದೆ. ಅಂದರೆ ಅದರಲ್ಲಿ ರೌಂಡ್ ಶೇಪಲ್ಲಿ ಇರುವಂಥದ್ದು, ಇದು ಸ್ಕ್ವೇರ್ ಟೈಪಲ್ಲಿ ಇರುವಂಥದ್ದು. ರೌಂಡ್ ಶೇಪ್ ಇದು ನನಗೇನೋ ಇಷ್ಟ ಆಗೋಯ್ತು. ಆದರೆ ಪ್ರೈಸ್ ನೋಡಬೇಕಾದ್ರೆ ಸೇಮ್ ಇತ್ತು, 2200 ರೂಪಾಯಿನೇ ಇತ್ತು ಎರಡು ಮೈಕ್ಗೂ. ಅದಕ್ಕಿಂತ ಇದು ಚೆನ್ನಾಗಿರ್ಬೋದೇನೋ ಅಂತ ಹೇಳುವಂಥ ಉದ್ದೇಶದಿಂದ ಇದನ್ನು ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿ ನನ್ನ ಕೈಗೆ ತಲುಪುವಷ್ಟರಲ್ಲಿ ಈ ಒಂದು ಮೈಕ್ ಏನಿದೆ, ಈ ಒಂದು ಮೈಕಿಗೆ 1900 ರೂಪಾಯಿ ಅಂತ ರೇಟ್ ಬಂತು ಅಮೆಜಾನ್ನಲ್ಲಿ. ಓಪನ್ ಮಾಡಿದಾಗ ಮತ್ತು 300 ರೂಪಾಯಿ ಎಕ್ಸ್ಟ್ರಾ ಕೂಪನ್ ಇತ್ತು. ಕೂಪನ್ ಅಪ್ಲೈ ಮಾಡಿದಾಗ 1600 ರೂಪಾಯಿ, 1599 ರೂಪಾಯಿ ಆರ್ಡರ್ ಮಾಡಿದೆ. ಹಾಗೆ 3 ಮೈಕ್ ನನ್ನ ಕೈಯಲ್ಲಿದೆ ಇವಾಗ. ಈ 3 ಮೈಕಲ್ಲಿ ಏನೆಲ್ಲ ಸ್ಪೆಷಲ್ ಇದೆ, ಯಾವ ಮೈಕ್ ಹೆಚ್ಚು ನನಗೆ ಇಷ್ಟ ಆಗಿರೋದು, ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಯೂಟ್ಯೂಬರ್ ಆಗಿದ್ರೆ, ಇಲ್ಲಾಂದ್ರೆ ನೀವೇನಾದರೂ ವಾಯ್ಸ್ ರೆಕಾರ್ಡಿಂಗ್ ತೆಗಿತಾ ಇದ್ರೆ ನಿಮ್ಗೆ ಎಲ್ಲದಕ್ಕೂ ಈ ಒಂದು ಮೈಕ್ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ಮೊದಲನೇದಾಗಿ ಈ ಒಂದು ಮೈಕ್ ವಿಚಾರದಲ್ಲಿ ಹೇಳಬೇಕಂದ್ರೆ, ಈ ಮೈಕ್ ನಿಮಗೆ ಬರುವಂಥದ್ದು ಈ ಒಂದು ಬಾಕ್ಸಲ್ಲಿ. ಅಂದರೆ ನಾನು ಪ್ರತಿಯೊಬ್ಬರು ಯೋಚಿಸಬೇಕಾದಂಥ ವಿಷಯ ಅಂತ ಹೇಳಿದ್ರೆ, ನಾವು ಯಾವತ್ತಿದ್ರೂ ಕೂಡ ಚಾರ್ಜಿಂಗ್ ಕೇಸ್ ಇರುವಂತಹ ಮೈಕ್ ಪರ್ಚೇಸ್ ಮಾಡೋದು ಬೆಟರ್ ಐತೆ. ಯಾಕಂದ್ರೆ ಇದರಲ್ಲಿ ಒಂದು ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ, ಈ ಒಂದು ಪಾಯಿಂಟಿಗೆ ಚಾರ್ಜ್ ಮಾಡಿದ್ರೆ ಸಾಕಾಗುತ್ತೆ. ಇಲ್ಲಾಂದ್ರೆ ನೀವು ಸಪ್ರೇಟ್ ಸಪ್ರೇಟ್ ಮೈಕ್ಗೆ ಚಾರ್ಜ್ ಮಾಡಬೇಕಾಗತ್ತೆ. ಇದರಲ್ಲಿ ಕೂಡ ಅಷ್ಟೇ ಆಪ್ಷನ್ ಕೊಟ್ಟಿದ್ದಾರೆ, ನಿಮಗೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ಲಿಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಆದರೆ ಇದರ ಶೇಪ್ ನೋಡಿದ್ರೆ ಈ ರೀತಿಯಲ್ಲಿದೆ. ನಿಮಗೆ ಇದು ನೋಡ್ಲಿಕ್ಕೆ ಸಿಂಪಲ್ ಆಗಿರುವಂತಹ ಒಂದು ಮೈಕ್. ಹಾಗೆ ಇದು ನನಗೆ ನಾನು ಸುಮಾರು 2.5 ವರ್ಷಗಳಿಂದ ಅಂತೂ ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾಯ್ಸ್ ರಿಡಕ್ಷನ್ ಕೂಡ ಇದರಲ್ಲಿದೆ, 3 ಸ್ಟೆಪ್ ಬರುತ್ತೆ ಇದರಲ್ಲಿ. ಇದನ್ನು ನೋಡಿಕೊಂಡು ನನಗೆ ಗ್ರೀನರೋ ಇಷ್ಟ ಆಗಿರೋದು ಅದಕ್ಕೆ. ಯಾಕಂದ್ರೆ 2.5 ವರ್ಷಗಳಿಂದ ಯೂಸ್ ಮಾಡ್ತಾ ಇರುವಾಗ ನನಗೇನು ಕಂಪ್ಲೇಂಟ್ ಅಂತ ಹೇಳಿ ಬಂದಿಲ್ಲ. ಬ್ಯಾಟ್ರಿ ಬ್ಯಾಕಪ್ ಕೂಡ ತುಂಬಾ ಚೆನ್ನಾಗಿ ಇತ್ತು.
ಆ ನಂತರ ಇದು ಸ್ವಲ್ಪ ಅಪ್ಡೇಟ್ ಆಗಿ ಬಂದಿರೋ ಕಾರಣ ಇದರಲ್ಲಿ ನಮಗೆ ಒಂದು ಡಿಜಿಟಲ್ ಡಿಸ್ಪ್ಲೇ ಕೂಡ ಬರುತ್ತೆ. ಎಷ್ಟು ಚಾರ್ಜ್ ಇದೆ ಅಂತ ಹೇಳೋದು ನಮಗೆ ಇಲ್ಲೇ ಮೆನ್ಷನ್ ಆಗುತ್ತೆ. ಇದು ನೋಡಿ, ನಿಮಗೆ ಕ್ಲಿಯರ್ ಆಗಿ ಬರುತ್ತೆ ನೋಡಿ. ಒಂದು ಇದನ್ನು ತೆಗೆದ್ರೆ ಸಾಕು ಜಸ್ಟ್. ಇನ್ನು ಇದರಲ್ಲಿ 99% ಚಾರ್ಜ್ ಇದೆ. ಯಾವುದಾದ್ರೂ ಒಂದು ಮೈಕ್ನ ನಾವು ತೆಗೆದು ಹಾಕಿದಾಗ ಆ ಸೈಡ್ ಇದು ಚಾರ್ಜ್ ಆಗುವಂಥದ್ದು ತೋರಿಸುತ್ತೆ ನಿಮಗೆ. ಹೀಗೆ ನೋಡ್ಬೇಕಾದ್ರೆ ಈ ರೀತಿ ಬರುವಂಥದ್ದು ನೋಡಿ ಮೈಕು. ಇನ್ನು ಇದನ್ನು ತೆಗಿಬೇಕಂದ್ರೆ ಈ ರೀತಿ ಸ್ಕ್ವೇರ್ ಟೈಪಲ್ಲಿ ಬರುವಂತಹ ಮೈಕ್, ಜಸ್ಟ್ ಒಂದು ಬೆರಲ್ನ ಆ ಒಂದು ಗ್ಯಾಪಲ್ಲಿ ನಿಲ್ಲುತ್ತೆ ಇದು, ಇಷ್ಟೇ ಬರೋದು. ನಾನು ಇದನ್ನು ಕೂಡ ನನ್ನ ಶರ್ಟಿಗೆ ಹಾಕೋತೀನಿ. ಅದಕ್ಕಿಂತ ಮೊದಲು ಇದರಲ್ಲಿ ಏನಂತ ಸ್ಪೆಷಲ್ ಅಂತ ಹೇಳಿದ್ರೆ, ನಮಗೆ ಇದು ಒಂದು ಕ್ಲಿಪ್ ಮತ್ತು ಇದು ಮ್ಯಾಗ್ನೆಟಿಕ್ ಆಗಿ ನಿಲ್ಲುವಂಥದ್ದು. ಇದನ್ನು ಬೇಕಾದ್ರೆ ಈ ರೀತಿ ತೆಗೆದು ಇಡ್ಬೋದು, ಇಲ್ಲಾಂದ್ರೆ ನಾವು ಇದು ನೋಡಿ, ನಾನು ಈ ಒಂದು ಮೈಕ್ ಹಾಕಿರುವ ಟೈಮಲ್ಲಿ ಇದನ್ನು ನನಗೆ ತಿರುಗಿಸೋಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ತಿರುಗಿಸಿದ್ರೆ ಕ್ಲಿಪ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದಂದ್ರೆ ಫಿಕ್ಸ್ ಆಗಿ ಬರುವಂಥದ್ದು. ಅದ್ರ ಬದಲಿಗೆ ಇದು ನೋಡಿ, ಇದನ್ನು ಹೀಗೆ ಇಟ್ಟರು ಕೂಡ ಇದನ್ನು ನನಗೆ ಯಾವ ರೀತಿ ಬೇಕಾದರೂ ತಿರುಗಿಸ್ಬೋದು, ಇಲ್ಲಾಂದ್ರೆ ತೆಗ್ಬೇಕಾದ್ರೆ ಶರ್ಟ್ನ ಒಳಗಡೆಯಿಂದ ಬೇಕಾದ್ರೂ ಹಾಕೋಬಹುದು. ನಾನು ಹಾಗೆ ಈಗ ನೋಡಿ, ಹೀಗೆ ಕನೆಕ್ಟ್ ಮಾಡಿದ್ರು ಕೂಡ, ಇದನ್ನ ಈ ರೀತಿ ತಿರುಗಿಸ್ಲಿಕ್ಕೆ ಸಾಧ್ಯ ಇದೆ. ಬಟ್ ಇದರಲ್ಲಿ ಒಂದು ಹೊಸ ಫೀಚರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದರಲ್ಲಿರುವ ರೀತಿ 3 ಸ್ಟೆಪ್ ನಾಯ್ಸ್ ರಿಡಕ್ಷನ್ ಇದೆ, ಜೊತೆಗೆ ಒಂದು ಮ್ಯೂಟ್ ಆಪ್ಷನ್ ಕೊಟ್ಟಿದ್ದಾರೆ. ನಾವು ಇವಾಗ ಎರಡು ಮೈಕ್ನ ಜೊತೆಯಾಗಿ ಯೂಸ್ ಮಾಡ್ತಾ ಇದ್ರೆ, ಇನ್ನೊಬ್ರು ಯಾರಾದ್ರೂ ಫೋನಲ್ಲಿ ಮಾತನಾಡಬೇಕಾದ್ರೆ ಅವರಿಗೆ ಮ್ಯೂಟ್ ಮಾಡಿ ಕೊಟ್ರು ಅವ್ರು ಮಾತನಾಡೋದು ನಮಗೆ ಕೇಳೋದಿಲ್ಲ. ಅದೊಂದು ಒಳ್ಳೆಯ ಆಪ್ಷನ್ ಅಂತಾನೆ ಹೇಳ್ಬೋದು. ಜೊತೆಗೆ ಸ್ಕ್ವೇರ್ ಆಗಿರುವಂಥದ್ದು ಅದು ಚೆನ್ನಾಗೇ ಇದೆ. ಇನ್ನು ಬ್ಯಾಟ್ರಿ ಇಂಡಿಕೇಶನ್ ಕೂಡ ಇದರಲ್ಲಿ ತೋರಿಸುತ್ತೆ. ಇನ್ನು ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಅಂತ ಹೇಳೋದನ್ನು ಕೂಡ ಅದು ತೋರಿಸುತ್ತೆ. ಜೊತೆಗೆ ಇದರಲ್ಲಿ ಡಿಜಿಟಲ್ ಡಿಸ್ಪ್ಲೇ ಆದ ಕಾರಣ ಅದು ಕೂಡ ನಮಗೆ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಇದನ್ನು ಕಂಪೇರ್ ಮಾಡಿದ್ರೆ ಇದಕ್ಕಿಂತ ಇದು ಏನೋ ಬೆಟರ್ ಇದೆ ಅಂತ ಹೇಳಿ. ಇದು ಶೇಪಲ್ಲಿ ಕೂಡ ಡಿಫ್ರೆನ್ಸ್ ಇದೆ ಆಯ್ತಾ. ಇದು ನೋಡಿ, ಇನ್ನು ಈ ಒಂದು ಮೈಕ್ ಇದು ತುಂಬಾ ಸ್ಟೈಲಿಶ್ ಆಗಿದೆ, ಇಷ್ಟ ಆಗೋಯ್ತು. ಆದ್ರೆ ನನಗೆ ಇದರಲ್ಲಿ ಒಂದೆರಡು ನೆಗೆಟಿವ್ ಅಂತ ಕಂಡು ಬಂತು. ಪ್ರೈಸ್ ರೇಂಜಿಗಲ್ಲ, ಪ್ರೈಸ್ ಅಂದ್ರೆ ನನಗಿದು ಆಫರಲ್ಲಿ ಸಿಕ್ಕಿರುವಂಥದ್ದು, ಇಲ್ಲಾಂದ್ರೆ ಇದಕ್ಕೆ 2200 ಇದೆ, 2100 ಸಮಥಿಂಗ್ ಇದೆ. ಇದು ಮತ್ತು ಇದು ಕಂಪೇರ್ ಮಾಡ್ಬೇಕಂದ್ರೆ ತುಂಬಾ ಡಿಫ್ರೆನ್ಸ್ ಇಲ್ಲ. ಇದಂದ್ರೆ ನನಗೆ ಬಟನ್ ಟೈಪಲ್ಲಿ ಲೈಕ್ ಆಗೋಯ್ತು. ಇದರಲ್ಲಿ ಒಂದು ನೆಗೆಟಿವ್ ಅಂತ ನಾನು ಅನ್ಕೊಂಡಿರುವಂಥದ್ದು, ಇದು ಈ ಟೈಪಲ್ಲಿ ತೆಗಿಲಿಕ್ಕಿರುವಂಥದ್ದು. ಇದಕ್ಕೆ ಇದು ಕೊಟ್ಟಿದ್ದಾರೆ, ಕ್ಲಿಪ್ ಟೈಪಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಕ್ಲಿಪ್ ಟೈಪಲ್ಲಿ ಕೊಟ್ಟಿದ್ರು ಕೂಡ ನಮಗೆ ಯೂಸ್ ಮಾಡ್ಲಿಕ್ಕೆ ಕಷ್ಟ ಅದು. ಯಾಕಂದ್ರೆ ಆ ಕ್ಲಿಪ್ಪನ್ನು ಇದಕ್ಕೆ ಕನೆಕ್ಟ್ ಮಾಡಿದ್ರೆ ಈ ಬಾಕ್ಸಲ್ಲಿ ಇಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಚಾರ್ಜಿಂಗ್ ಕೇಸ್ ಒಳಗಡೆ ಅದು ನಿಲ್ಲೋದಿಲ್ಲ. ಅದೊಂದು ನೆಗೆಟಿವ್ ಅಂತ ನನ್ಗನಿಸ್ತು. ಇನ್ನು ಇದರಲ್ಲಿ 3 ಸ್ಟೆಪ್ ನಾಯ್ಸ್ ರಿಡಕ್ಷನ್ ಇಲ್ಲ, ಅದೊಂದು ನೆಗೆಟಿವ್. ಸಿಂಗಲ್ ಸ್ಟೆಪ್ ಇರುವಂಥದ್ದು. ಸಿಂಗಲ್ ಸ್ಟೆಪ್ಪಲ್ಲಿ ಹೈಲಿ ನಾಯ್ಸ್ ರಿಡಕ್ಷನ್ ಇದೆ, ಆದರೆ ಸಿಂಗಲ್ ಸ್ಟೆಪ್ಪೇ ಕೊಟ್ಟಿರೋದು ಅಂತ ಹೇಳುವಂಥ ಅದೊಂದು ನೆಗೆಟಿವ್ ಆಗಿ ನನಗೆ ಕಂಡು ಬಂತು. ಆದರೆ ಟೋಟಲಿ ನೋಡ್ಬೇಕಂದ್ರೆ ಚೆನ್ನಾಗೇ ಇದೆ. ಇನ್ನು ಇದು ಮತ್ತು ಇದನ್ನು ಕಂಪೇರ್ ಮಾಡಿದರೆ ಇದರಲ್ಲಿ ಎರಡು ಮೈಕ್ ಇದೆ, ಇದರಲ್ಲಿ ಸಿಂಗಲ್ ಮೈಕ್ ಇರುವಂಥದ್ದು. ಸಿಂಗಲ್ ಮೈಕ್ ಸಾಕಾಗತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಾನು ಕಳೆದ ಒಂದು 2.5 ವರ್ಷಗಳಿಂದ ಸಿಂಗಲ್ ಮೈಕನ್ನು ಯೂಸ್ ಮಾಡ್ತಾ ಇರುವಂಥದ್ದು. ನಿಮಗೂ ನೋಡ್ಬೋದು. ಇದು ನೋಡಿ, ಇದು ಸಿಂಗಲ್ ಮೈಕ್ ಇರುವಂಥದ್ದು ನೋಡಿ. ಇದರಲ್ಲೂ ಕೂಡ ಸಿಂಗಲ್ ಮೈಕಲ್ಲಿ ನಾನು ಯೂಸ್ ಮಾಡ್ತಿರುವಂಥದ್ದು ಕಳೆದ 2.5 ವರ್ಷಗಳಿಂದ. ಆದ ಕಾರಣ ಇದು ಕೂಡ ಸಾಕಾಗತ್ತೆ. ಇದಕ್ಕೆ ಕಂಪೇರ್ ಮಾಡಿದರೆ ಇದು ತುಂಬಾ ಸಣ್ಣ ಸೈಜು, ಬಟನ್ ಟೈಪಲ್ಲಿ ಬರುವಂಥದ್ದು. ಇದನ್ನು ನಾನು ಎಲ್ಲಾದರೂ ಕನೆಕ್ಟ್ ಮಾಡಿಕೊಂಡ್ರು ಕೂಡ ಇದು ನೋಡಿ ನಿಮಗೇನೆ ಕ್ಲಿಯರ್ ಆಗಿ ಬರುತ್ತೆ. ನಾನು ಎಲ್ಲಿ ಬೇಕಾದರೂ ಕನೆಕ್ಟ್ ಮಾಡ್ಕೋಬೋದು.
ಇಲ್ಲಿಗೆ ಕನೆಕ್ಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಇಲ್ಲಿ ಬೇಕಾದ್ರೆ ಕನೆಕ್ಟ್ ಮಾಡ್ಕೋಬೋದು, ಇಲ್ಲಿ ಕಾಲರ್ಗೆ ಬೇಕಾದ್ರೆ ಕನೆಕ್ಟ್ ಮಾಡ್ಕೋಬೋದು, ಎಲ್ಲಿಗೆ ಬೇಕಾದ್ರೂ ಕನೆಕ್ಟ್ ಮಾಡ್ಕೋಬೋದು. ಅಂದ್ರೆ ಮ್ಯಾಗ್ನೆಟ್ ಅಲ್ಲಿ ಕನೆಕ್ಟ್ ಆಗುವಂಥದ್ದು ಇದು. ಮತ್ತು ಇದು ಎರಡನ್ನೂ ಆ ರೀತಿ ಕನೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನೋಡಿ, ಯಾವುದು ಚೆನ್ನಾಗಿರುತ್ತೆ ಅಂತ ನೀವೇ ಅದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ಯಾವ ಮೈಕು ಚೆನ್ನಾಗಿ ಕಾಣುತ್ತೆ ಅಂತ ಹೇಳುವಂಥದ್ದು. ಮೈಕ್ ತಗೊಳ್ಳುವಾಗ ನಮಗೆ ಅದು ಸ್ಟೈಲಿಶ್ ಆಗಿರ್ಬೇಕು ಅಂತ ನಾವು ಹೇಳುವಂಥ ಒಂದು ಇದಿರುತ್ತೆ, ಆಸೆ ಇರುತ್ತಲ್ಲ. ಅದಕ್ಕಾಗಿ ಈ ಮೂರು ಮೈಕ್ ಇದೆ, ಮೂರು ಮೈಕಲ್ಲಿ ಯಾವುದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಜೊತೆಗೆ ನೀವು ಯಾವ ಮೈಕ್ನ ಯೂಸ್ ಮಾಡ್ತಾ ಇದ್ದೀರಿ, ನಿಮಗೆ ಯಾವ ಮೈಕ್ ಇಷ್ಟ ಆಗಿದೆ? ನನಗೆ ಅಂದ್ರೆ ಒಂದು ಇದರಲ್ಲಿ ನನಗೆ ಈ ಒಂದು ಮೈಕ್ ಇಷ್ಟ ಆಗೋಗಿತ್ತು. ಯಾಕಂದ್ರೆ ರೌಂಡ್ ಶೇಪ್ ಅಲ್ಲಿರುವಂತಹ ಮೈಕ್ ಇಷ್ಟ ಆಗಿದೆ, ಸಿಂಪಲ್ ಆಗಿರುವಂತಹ ಮೈಕ್ ಇದು, ನೋಡ್ಲಿಕ್ಕೆ ಒಂಥರ ಸ್ಟೈಲಿಶ್ ಆಗಿದೆ, ರೌಂಡ್ ಬಟನ್ ಟೈಪ್ ಅಲ್ಲಿ. ಇಲ್ಲಿಗೆ ಮಾತ್ರ ಅಂತಲ್ಲ, ಇಲ್ಲಿ ನೋಡಿ ನಾನು ಇವಾಗ ಹೀಗೆ ಹುಡುಕ್ಬೇಕಂದ್ರೆ ಈಗ ಮೂರು ಮೈಕ್ ಕೂಡ ಹಾಕಿದ್ದೀನಿ ಗ್ರೀನರ್ ಅವರದು. ಮೂರರಲ್ಲಿ ನನಗೆ ಇದು ಏನೋ ಇಷ್ಟ ಆಗೋಯ್ತು. ಜೊತೆಗೆ ಇನ್ನು ಈ ಮೈಕ್ನ ತೆಗೆದು ನಾನು ಇಲ್ಲಿಗೆ ಹಾಕ್ತೀನಿ. ಇಲ್ಲಿ ಹಾಕ್ಬೇಕಂದ್ರೂ ಕೂಡ ನಿಮ್ಗೆ ಎಲ್ಲಿ ಬೇಕಾದ್ರೂ ಹಾಕೋಬಹುದು. ನೋಡಿ, ಇದು ಈ ರೀತಿ ಬರುತ್ತೆ, ಬಟನ್ ಟೈಪಲ್ಲಿ ಬರುವಂಥದ್ದು. ನೋಡಿ, ಎಲ್ಲಿ ಬೇಕಂದ್ರೆ ಜಸ್ಟ್ ಎಳ್ಕೊಂಡ್ರೆ ಸಾಕು, ಆ ಕಡೆ ಈ ಕಡೆ ಎಳ್ಕೊಂಡ್ರೆ ಸಾಕಾಗುತ್ತೆ. ಇದು ನೋಡಿ ಈ ರೀತಿ. ಬಟ್ ಒಂದು ನನಗೆ ನೆಗೆಟಿವ್ ಅಂತ ಅನಿಸಿರುವಂಥದ್ದು, ಕ್ಲಿಪ್ ಹಾಕಿದ್ರೆ ಈ ಒಂದು ಬಾಕ್ಸ್ ಒಳಗಡೆ ಇಡೋಕೆ ಸಾಧ್ಯ ಇಲ್ಲ. ನಾವೆಲ್ಲಾದ್ರೂ ಇಂಟರ್ವ್ಯೂ ಟೈಪಲ್ಲಿ ಏನಾದರೂ ಮಾಡ್ಲಿಕ್ಕಿದ್ರೆ, ಯಾರಾದರೂ ಲೇಡೀಸ್ ಜೊತೆಗೆ ನಾವು ಇಂಟರ್ವ್ಯೂ ಟೈಪ್ ಮಾಡೋದಿದ್ರೆ ಅವರಿಗೆ ಈ ಮೈಕ್ನ ಕನೆಕ್ಟ್ ಮಾಡ್ಲಿಕ್ಕೆ ಕೊಡುವಾಗ ಅದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇಲ್ಲಾಂದ್ರೆ ಬಟನ್ ಎಲ್ಲಾದ್ರೂ ಒಳಗಡೆ ಬಿದ್ದರೆ ಅದು ತುಂಬಾ ಮತ್ತೆ ಹಿಂಸೆ ಆಗಿ ಹೋಗುತ್ತೆ, ಅವ್ರಿಗೂ ಹಿಂಸೆ ನಮಗೂ ಹಿಂಸೆನೆ. ಅದಕ್ಕಿಂತ ನಮಗೆ ಈ ಮೈಕ್ ಏನಿದೆ ಮಿಡಲ್ ಒನ್ ಅಂದ್ರೆ ಇದು ನನಗೆ ಇದನ್ನೆಲ್ಲ ನೋಡ್ಬೇಕಂದ್ರೆ ಅದರಲ್ಲಿರೋ ನೆಗೆಟಿವ್ ನೋಡ್ಬೇಕಂದ್ರೆ ಇದು ತುಂಬಾ ಇಷ್ಟ ಆಗೋಯ್ತು. ಬಟ್ ಸ್ಕ್ವೇರ್ ಟೈಪಿಗಿಂತ ರೌಂಡ್ ಟೈಪ್ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ನಿಮ್ಮ ಭಾವನೆ ಏನಂತ ಹೇಳೋದನ್ನ ನೀವು ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಏನಾದರೂ ನೀವು ಮೈಕ್ ಯೂಸ್ ಮಾಡ್ತಾ ಇದ್ರಿ, ಇಲ್ಲಾಂದ್ರೆ ನೀವು ಮೈಕ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳುವಂತ ಉದ್ದೇಶ ಇದ್ರೆ, ಗ್ರೀನ್ ಅವ್ರದ್ದು ನನಗೆ ಅಂತೂ ತುಂಬಾ ಇಷ್ಟ ಆಗೋಯ್ತು ಬ್ರ್ಯಾಂಡು. ಯಾಕಂದ್ರೆ ಅಷ್ಟು ಕ್ವಾಲಿಟಿ ಆಗಿರುವ ಕಾರಣ ನಾನು ತುಂಬಾ ಲೈಕ್ ಮಾಡಿದೆ. ಅದಕ್ಕಾಗಿ ಮೂರು ಮೂರು ಮೈಕ್ನ ಗ್ರೀನರನ್ನೇ ಪರ್ಚೇಸ್ ಮಾಡಿರೋದು. ಚೀಪ್ ಆ್ಯಂಡ್ ಬೆಸ್ಟ್ ಅಂದ್ರೆ ನಾವು ಏನು ದುಡ್ಡು ಕೊಡ್ತೀವಿ ಆ ದುಡ್ಡಿಗೆ ವರ್ತ್ ಫಾರ್ ಮನಿ ಅಂತಾನೆ ಹೇಳ್ಬೋದು. ಆ ದುಡ್ಡಿಗೆ ಅಂತೂ ವ್ಯಾಲ್ಯೂ ಇದ್ದೇ ಇರುತ್ತೆ ಈ ಒಂದು ಮೈಕಲ್ಲಿ. ಅಷ್ಟು ಇಷ್ಟ ಆಗೋಯ್ತು, ಖುಷಿ ಆಗೋಯ್ತು. ಇದೇ ಸೇಮ್ ಇದರಲ್ಲಿ ನಾನು ಹುಡುಕ್ಬೇಕಂದ್ರೆ ಬೇರೆ ಬೇರೆ ಬ್ರ್ಯಾಂಡ್ ಇದ್ದಿತ್ತು, ಬಟ್ ರೇಟ್ ಕಂಪೇರ್ ಮಾಡಬೇಕಾದ್ರೆ ಸ್ವಲ್ಪ ಡಿಫ್ರೆನ್ಸ್ ಇತ್ತು, ಅವು ಸ್ವಲ್ಪ ಹೈ ರೇಂಜ್ ಅಂತ ಅನಿಸ್ತು. ಇದನ್ನು ಕಂಪೇರ್ ಮಾಡ್ಬೇಕು ಇವಾಗ ಹಾಲಿ ಲ್ಯಾಂಡ್ ಅಂತ ಹೇಳುವಂಥ ಒಂದು ಮೈಕ್ ಬರ್ತಾ ಇದೆ, ಸುಮಾರು 12,000 ರೂಪಾಯಿ ಬಟನ್ ಬೈಕ್ಗೆ. ಈ ಒಂದು ಟೈಪ್ ರೌಂಡ್ ಬಟನ್ ಏನಿದೆ ಈ ಬೈಕ್ ಬಟನ್ ಮೈಕ್ಗೆ 12,000 ರೂಪಾಯಿ ಅಷ್ಟು ರೇಟ್ ಇತ್ತು. ಆಫರ್ ಎಲ್ಲ ಆದಾಗ 10,000 ರೂಪಾಯಿಗೆ ಬರುತ್ತೆ ಅದು, ಅಥವಾ 9,000 ರೂಪಾಯಿ 10,000 ರೂಪಾಯಿಗೆ ಬರುತ್ತೆ ಕೆಲವೊಂದು ಟೈಮ್ಗಳಲ್ಲಿ, ಹೇಳೋಕ್ಕಾಗಲ್ಲ. ಆದರೆ ಅಷ್ಟು ರೇಟ್ ಕೊಡೋದಕ್ಕಿಂತ ಇದು ಬೆಟರ್ ಅಂತ ಅನಿಸ್ತಾ ಇದೆ. ಹೆಚ್ಚಿನ ಡಿಫ್ರೆನ್ಸ್ ಏನಿಲ್ಲ. ವಾಯ್ಸ್ ಈಗ ನಾನು ಮಾತನಾಡ್ತಾ ಇರೋದ್ರಲ್ಲಿ ನಾಯ್ಸ್ ಏನಾದರೂ ನಿಮಗೆ ಅನಿಸ್ತಾ ಇದೆಯಾ? ಹಾಗಂತಲ್ಲ ನಿಮ್ಗೆ ಏನಾದರೂ ಭಾವಿಸ್ತಾ ಇದೆಯಾ? ಇದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಯೂಸ್ ಮಾಡಬೇಕಂತ ಆಸೆ ಇದ್ರೆ, ನೀವೇನಾದರೂ ಮೈಕ್ ಪರ್ಚೇಸ್ ಮಾಡಬೇಕಂತ ಆಸೆ ಇದ್ರೆ ಗ್ರೀನರನ್ನು ಮುಕ್ತವಾಗಿ ಪರ್ಚೇಸ್ ಮಾಡ್ಬೋದು. ಇದು ಪ್ರೊಮೋಷನಲ್ ವಿಡಿಯೋ ಅಲ್ಲ ಆಯ್ತಾ, ಇದು ನಾನು ಪರ್ಸನಲ್ ಆಗಿ ಪರ್ಚೇಸ್ ಮಾಡಿ ಇದನ್ನು ಯಾರಾದರೂ ಇನ್ನು ಪರ್ಚೇಸ್ ಮಾಡೋರಿಗೆ ಒಂದು ಸಜೆಸ್ಟ್ ಮಾಡ್ತಾ ಇರೋದಷ್ಟೇ. ಇದೇನೋ ಪ್ರೊಮೋಷನಲ್ ವಿಡಿಯೋ ಅಂತ ಅನ್ಕೋಬೇಡಿ ಯಾರೂ. ಅಂತೂ ಗ್ರೀನರೋ ಮೈಕ್ ಮಾತ್ರ ಸೂಪರ್ ಆಗಿದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ನಾಯ್ಸ್ ರಿಡಕ್ಷನ್ ಕೂಡ ಇದೆ, 3 ಸ್ಟೆಪ್ ನಾಯ್ಸ್ ರಿಡಕ್ಷನ್ ಕೂಡ ಕೊಟ್ಟಿದ್ದಾರೆ. ಮ್ಯೂಟ್ ಆಪ್ಷನ್ ಕೂಡ ಹೊಸದಾಗಿ ಅಪ್ಡೇಟ್ ಆಗಿರೋದ್ರಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಕಂಪೇರ್ ಮಾಡಬೇಕಾದ್ರೆ ಮೈಕ್ ಅಂತೂ ಚೆನ್ನಾಗಿದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.